ಮೀಡಿಯಾ ನ್ಯೂಸ್ ಚಾನೆಲ್ಗೆ ಸ್ವಾಗತ. ನಾನು ವಿದ್ಯಾ ಪರಶುರಾಮ್. ಎಸ್ ಬಿ ಐ ವತಿಯಿಂದ ಮ್ಯಾರಥಾನ್ ಜಾಗೃತಿ ಅರಿವು ಕಾರ್ಯಕ್ರಮ. ಗಣಿ ನಗರಿ ಬಳ್ಳಾರಿ State Bank of India S B I main branch ನೇತೃತ್ವದಲ್ಲಿ ರಾಷ್ಟ್ರದ ಏಳಿಗೆಗಾಗಿ ಸಾಂಸ್ಕೃತಿಕ ಸಮಗ್ರತಾ ಮ್ಯಾರಥಾನ್ ಜಾಗೃತಿ ಅರಿವು ಕಾರ್ಯಕ್ರಮವನ್ನು ಇಂದು ಮು- ಮುಂಜಾನೆ ಏಳು ಗಂಟೆಯಿಂದ S B I main branch ವತಿಯಿಂದ ಹಮ್ಮಿಕೊಳ್ಳಲಾಯಿತು. ಮ್ಯಾರಥಾನ್ ಉದ್ಘಾಟಿಸಿ ಮಾತನಾಡಿದ ರವಿ ರಾಮಮೂರ್ತಿ ಅವರು, ವಿಜಿಲೆನ್ಸ್ ಅವೇರ್ನೆಸ್ ಜಾಗೃತಿ ಅರಿವು ಸಪ್ತಾಹ ಮ್ಯಾರಥಾನ್ ಕಾರ್ಯಕ್ರಮವನ್ನು ಬಳ್ಳಾರಿ ಮೇನ್ ಬ್ರಾಂಚ್ ಇಂದ ಮೋತಿ ಸರ್ಕಲ್, ಹೊಸಪೇಟ್ ರೋಡ್, ಕೋಲ್ ಬಜಾರ್ ರೈಲ್ ಸರ್ಕಲ್ ಇಂದ ಎಸ್ ಬಿ ಐ ಮೇನ್ ಬ್ರಾಂಚ್ವರೆಗೂ ಸಾಗಿ ಬಂತು. ಈ ಕಾರ್ಯಕ್ರಮದಲ್ಲಿ D G M Pankaj Kumar, R M Ravi Ramamurthy, A G M Ramu Muchi, A G M Manasa Rajan Mishra, A G M Anil Sinha, chief manager Prem Singh, chief manager Balaji ಹಾಗೂ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು. ವರದಿ ಎಂ ಎಲ್ ವೆಂಕಟೇಶ್, ಪ್ರಧಾನ ಸಂಪಾದಕರು, ಮೀಡಿಯಾ ನ್ಯೂಸ್ ಚಾನೆಲ್, ಬಳ್ಳಾರಿ.
ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ರವಿ ರಾಮಮೂರ್ತಿ, State Bank of India A O Ballari. ಈ ದಿವಸ ನಾವು ಅಕ್ಟೋಬರ್ ಎರಡು ಪ್ರಯುಕ್ತ ಜಾಗೃತ ಜಾಗೃತಿ ಅರಿವು ಸಪ್ತಾಹ ಇಟ್ಕೊಂಡಿದ್ದೀವಿ, ವಿಜಿಲೆನ್ಸ್ ಅವೇರ್ನೆಸ್ ವೀಕ್. ಆ ಪ್ರಯುಕ್ತವಾಗಿ ಇವತ್ತೊಂದು ವಾಕಥಾನ್ ಮಾಡಿದ್ವಿ. ಜನದಲ್ಲಿ ವಿಜಿಲೆನ್ಸ್ ಅವೇರ್ನೆಸ್ ನ ಜಾಗೃತಿ ಕಳ್ಸೋಕ್ಕೋಸ್ಕರ ಏ, ನಾವೊಂದು ವಾಕಥಾನ್ ಮಾಡಿದ್ದೀವಿ. ವಾಕಥಾನ್ ನಮ್ಮ A O office S B I building ಇಂದ, ಸ್ಟೇಟ್ ಬ್ಯಾಂಕ್ ಬಿಲ್ಡಿಂಗ್ ಇಂದ ಮೋತಿ ಸರ್ಕಲ್, ಮೋತಿ ಸರ್ಕಲ್ ಇಂದ ರಾಯಲ್ ಸರ್ಕಲ್ ತನಕ ವಾಕಥಾನ್ ಮಾಡಿದ್ವಿ. ಮತ್ತೆ ಇದು ಗಾಂಧಿ ಜಯಂತಿ ಆದ್ರಿಂದ ಸ್ವಚ್ಛತಾ ಕಾ- ಅಭಿಯಾನ ಕಾರ್ಯಕ್ರಮನೂ ಕೈ ಜೋಡಿಸಿದ್ದೀವಿ.
Thank sir. ಸ್ವಲ್ಪ ಮುಂದೆ. ಓಕೆ.